Hi friends, welcome back to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಮೀನನ್ಗೆ ಸೂರ್ಯ ಕಾಲ್ ಮಾಡಿ ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಏನಾದರೂ ಇದ್ದರೆ ಕೊಡು ಅಂತ ಕೇಳಿದ ತಕ್ಷಣ ಆಯಿತು ನೀವು ಅಲ್ಲಿಂದ ಹೊರಟು ಬನ್ನಿ, ನಾನು ಮಾಡಿ ಕೊಡ್ತೀನಿ ಅಂತಲೇ ಹೇಳ್ತಾಳೆ. ಹಾಗೇನೆ ಅರ್ಜೆಂಟ್ ಅರ್ಜೆಂಟಾಗಿ ಒಳಗಡೆ ಓಡೋಗಿ ಒಂದು ಬ್ಯಾಗ್ ಎತ್ಕೊಂಡು ತರಕಾರಿ ತರೋದಕ್ಕೆ ಅಂತಲೇ ಹೊರಟೋಗ್ತಾಳೆ. ಹಾಗೆ ಅವರಮ್ಮ ಎಷ್ಟೇ ಕರಿತಾಯಿದ್ರು ಮೀನಾ ಮೀನಾ ಅಂತ ಕರಿತಾಯಿದ್ರು ಕೂಡ ಕೇಳಿಸ್ಕೊಳ್ಳೋದು ಕೂಡ ಇಲ್ಲ. ಹಾಗೆ ಎಲ್ಲ ತರಕಾರಿ ತೊಗೊಂಡು ಬರ್ತಾ ಇರಬೇಕಾದ್ರೆ ಒಂದಷ್ಟು ಜನ ಗೊತ್ತಿರೋರು ಸಿಕ್ಕಿ, ಏನಮ್ಮ ಮೀನಾ ಆಷಾಢಕ್ಕೆ ಬಂದಿದೆಯಾ ಅಂತ ಕೇಳ್ತಾರೆ. ಹ್ಞೂ ಅಂತಾರೆ. ಏನು ತರಕಾರಿನಾ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿಟ್ರೆ ಯಾವ ಗಂಡ ತಾನೇ ಸೆರಗ್ ಬಿಡ್ತಾನೆ ಹೇಳು, ಹೀಗೆಲ್ಲ ಆದರೆ ಬರೋ ಆಷಾಢದೊಳಗಡೆ ಮಗು ನಿತ್ಕೊಂಬರ್ತೀಯ ನೀನು ಅಂದರೆ ಆಷಾಢದವರೆಗೂ ಯಾಕೆ ಕಾಯಬೇಕು, ಇವಾಗಲೇ ತೊಗೊಂಡು ಮಗು ಆಗುತ್ತೆ ಅಂತಾಳೆ. ಆಗ ಎಲ್ಲರೂ ಜೋರಾಗಿ ಹೂ ಅಂತ ಕೇ ಇದು ಮಾಡ್ತಾರೆ. ಹಾಗೆಯೇ ಮೀನಾ ಮೀನಾ ಮನೆಗೆ ಬಂದು ಅಡುಗೆ ಮಾಡೋದಕ್ಕೆ ಅಂತ ಮನೆಗೆ ತರಕಾರಿ ತೊಗೊಂಬಂದಿದ ತಕ್ಷಣ ಅಮ್ಮ ಕೇಳ್ತಾರೆ ಎಲ್ಲೇ ಹೋಗಿದ್ದೆ ಅಂತ. ಹಾಗೆ ಹೇಳ್ತಾಳೆ, ಈ ಥರ ತರಕಾರಿ ತರೋಕೆ ಹೋಗಿದ್ದಮ್ಮ, ಅವ್ರು ತುಂಬ ಹೊಟ್ಟೆ ಹಸಿತಾ ಇದೆಯಂತೆ, ಅದಕ್ಕೆ ಬರ್ತಾ ಇದ್ದಾರೆ ಅಂತ. ಕನಕ ಹಾಗೆ ಮಂಜ ಇಬ್ಬರೂ ಭಾವ ಬರ್ತಾ ಇದ್ದಾರೆ ಅಂತ ಖುಷಿ ಆಗ್ತದೆ. ಅವರಮ್ಮ ಅವ್ರಿಗೆ ಅವ್ರ ಮನೇಲೆ ಊಟ ಮಾಡೋಕ್ಕೆ ಹೇಳಿ ನಮ್ಮ ಮನೆಗೆ ಯಾಕೆ ಬರ್ತಾ ಇದ್ದಾರೆ ಅಂತಾರೆ. ಹಾಗೆ ಮೀನಾ ಎಷ್ಟೇ ಹೇಳಿದ್ರೂ ನಿನ್ನ ಅವ್ರಿಂದ ದೂರ ಇಡೋದಕ್ಕೆ ಕಣೆ ಇಲ್ಲಿ ಕರ್ಕೊಂಬಂದಿರೋದು, ಅವ್ರು ಇವಾಗ ಯಾಕೆ ಇಲ್ಲಿಗೆ ಬರ್ತಾ ಇದ್ದಾರೆ ಅಂತೆಲ್ಲ ಕ್ವಶನ್ಸ್ ಕೇಳ್ತಾಳೆ. ಹಾಗೆ ಮೀನಾ ಊಟ ಮಾಡ್ಕೊಂಡು ಹೊರಟೋಗ್ತಾರೆ. ಅಮ್ಮ ಅತ್ತೆ ಅಡುಗೆ ಮಾಡಿಲ್ವಂತೆ ಅಂತ ಹೇಳಿದ್ರೆ ಕೂಡ ಇಲ್ಲ ನಿಮ್ಮ ಅತ್ತೆ ಗೊತ್ತಾದರೆ ನನ್ನ ಬೈತಾರೆ, ಒಂದು ಗಂಟೆ ರಾತ್ರಿಯಲ್ಲೇ ಕರ್ಕೊಂಡೋಗು ಅಂತ ಹೇಳಿರೋರು ಗೊತ್ತಾದರೆ ಸುಮ್ಮನೆ ಇರ್ತಾರಾ ಅಂತ ಎಲ್ಲ ಕೇಳ್ತಾರೆ. ಸರಿ ಆಯಿತು, ನೀನು ನಿಮ್ಮನೇಲಿ ಅಡುಗೆ ಮಾಡೋದು ಬೇಡ, ನಾನು ಅಲ್ಲೇ ಹೋಗಿ ಅಡುಗೆ ಮಾಡಿ ನನ್ನ ಗಂಡನಿಗೆ ಬಡಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಆಚೆ ಬರ್ತಾಳೆ. ಆಗ ಮಂಜ ಕನಕ ಎಲ್ಲ ಬಂದು ಹಿಂದೆ ಬಂದು ಮತ್ತೆ ಇವಳು ಶುರು ಮಾಡ್ತಾಯಿದ್ದಾಳೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾರೆ. ಹಾಗೆಯೇ ಈಗ ಅಡುಗೆ ಮಾಡೋಣ ಅಂದರೆ ಬೇಡ, ಅವ್ರಿಗೋಗಿ ಹೋಟ್ಲಲ್ಲಿ ತಿನ್ನೋಕೆ ಹೇಳು ಹಾಗೆ ಹೀಗೆ ಅಂತಾರೆ. ಸರಿ ಆಯ್ತು, ಅವ್ರು ಅಲ್ಲಿ ಊಟ ಮಾಡೋದಿಲ್ಲ, ನಾನು ಇಲ್ಲಿ ಊಟ ಮಾಡೋದಿಲ್ಲ ಅಂತ ಹೇಳಿ ಕುತ್ಕೊಂಡ್ಬಿಡ್ತಾಳೆ. ಹಾಗೇನೆ ಆಗ ಆಗ ಬಂದು ಇಲ್ಲ ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿ, ನೀನು ಮಾಡಿದ್ರೆ ಲೇಟ್ ಆಗುತ್ತೆ, ನಾನು ಅಡುಗೆ ಮಾಡ್ತೀನಿ ಅಂತೇಳಿ ಅಮ್ಮ ಇಸ್ಕೋತಾರೆ. ಆಗ ಬೇಡ ನಿನ್ನ ಅಡುಗೆ ಮಾಡು, ನಾನು ನೀನು ಮಸಾಲೆ ರುಬ್ಬು, ನಾನು ತರಕಾರಿ ಕಟ್ ಮಾಡ್ತೀನಿ, ಹಾಗೆ ನೀನು ಈರುಳ್ಳಿ ಕಟ್ ಮಾಡು ಅಂತೇಳಿ ಮೂರು ಜನಕ್ಕೂ ಕೆಲಸ ಹಂಚುತ್ತಾಳೆ. ಮಂಜನ್ಗೆ ಹೋಗಿ ಎಳ್ನೀರನ್ನು ಜ್ಯೂಸ್ ತಗೋಬಾ ಅಂತಾರೆ ಅಳಿಯಂದ್ರಿಗೆ ಅಂತ. ಆಗ ಓ ಇಷ್ಟೊತ್ತೇನೋ ಹೇಳ್ತಾ ಇದ್ದೆ ಅಂದರೆ ಆಗಲ್ಲ ಕಣೆ, ಅವ್ರು ಇಲ್ಲಿಗೆ ಬಂದಾಗ ಅವ್ರಿಗೆ ಯಾವುದೇ ರೀತಿ ಕಡಿಮೆ ಆಗಬಾರ್ದು ಅಂತಲೇ ಹೇಳ್ತಾರೆ. ಹಾಗೆ ಮೂ ನಾಲ್ಕು ಜನ ತುಂಬ ಖುಷಿ ಖುಷಿಯಾಗಿ ಸೂರ್ಯನಿಗೆ ಅಡುಗೆ ಮಾಡ್ತಾರೆ. ಹಾಗೆ ಪಾರ್ಕಲ್ಲಿ ಶ್ರುತಿ ರವಿ ಜೊತೆ ಮಾತಾಡ್ತಾ ಇರೋದನ್ನ ನೋಡಿ ಶ್ರುತಿಯವರ ಅಪ್ಪ ಅಮ್ಮ ಕಾರಲ್ಲಿ ನಿಂತು ನೋಡ್ತಾ ಇರ್ತಾರೆ. ಆಗ ಶ್ರುತಿಯವರ ಅಮ್ಮ ಹೇಳ್ತಾರೆ, ಅದು ರಂಗನಾಥನ ಮಗ ಅಲ್ವಾ, ಅವಳ ಜೊತೆ ಮಾತಾಡಬೇಡ ಅಂದರೂ ಮಾತಾಡ್ತಾ ಇದ್ದಾಳೆ ಅಂತ. ಆಗ ಲವ್ ಪ್ರಪೋಸೇ ಮಾಡ್ತಾಳೆ ಶ್ರುತಿ. ನಾನು ನಮ್ಮ ಅಪ್ಪ ಅಮ್ಮ ಮಾತಾಡಬೇಡ ಅಂದ್ರೇ ಬಿಟ್ಟಿಲ್ಲ ನನಗೆ, ನಾವಿಬ್ಬರೂ ಜಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಒಂದು ಜಗಳದಿಂದ, ಅದನ್ನು ಕೂಡ ನಾನು ಲೆಕ್ಕಿಸದೆ ನೀನು ಇಷ್ಟು ಇಷ್ಟಪಟ್ಟಿದ್ದೀನಿ ಅಂದರೆ ನನಗೆ ನೀನಂದರೆ ಇಷ್ಟ, ನಿನಗೂ ಅದು ಮನಸ್ಸಲ್ಲಿದೆ ಅಂತ ಹೇಳಿದ್ರೆ ರವಿ ಕೇಳೋದೇ ಇಲ್ಲ. ಇಲ್ಲ ಇಲ್ಲ ನನಗೆ ಆ ಥರದ್ದು ಏನೂ ಇಲ್ಲ, ನೀನು ಸುಮ್ಮನೆ ಇರು ಶ್ರುತಿ, ನಮ್ಮಪ್ಪ ನಿಮ್ಮಪ್ಪಂದು ಮಧ್ಯೆ ಏನೋ ಜಗಳ ಆಗಿದೆ ಅಂದರೆ ಅದೆಲ್ಲ ನನಗೆ ಬೇಡ, ನಾನು ನಿನ್ನ ಇಷ್ಟಪಟ್ಟಿರೋದು, ನಾನು ಏನು ಮಾಡಬೇಡ ಅಂದರೆ ಅದು ಬೇಕಾಗೇ ಮಾಡ್ತೀನಿ, ನಿನ್ನ ಮೇಲೆ ನನಗೊಂದಿಷ್ಟು ಪ್ರೀತಿನೂ ಕಡಿಮೆ ಆಗಿಲ್ಲ, ಇನ್ನೂ ಜಾಸ್ತಿ ಆಗ್ತಾಯಿದೆ ಹೊರ್ತು ಅಂತ ಹೇಳಿ ಲವ್ ಪ್ರಪೋಸ್ ಮಾಡಿ ಹಾಗೆ ಒಂದು ಮುತ್ತು ಕೂಡ ಕೊಡ್ತಾಳೆ. ಅದನ್ನು ನೋಡಿದ ಅವ್ರ ಅಪ್ಪ ಅಮ್ಮ ಅವ್ರ ಅಮ್ಮನಿಗಂತೂ ತುಂಬ ಸಿಟ್ಟು ಬರುತ್ತೆ. ಹಾಗೆ ಮನೆಗೆ ಹೋಗಿ ಆ ರಂಗನಾಥನ ಮಗನ ಜೊತೆ ಮಾತಾಡಬೇಡ ಅಂದರೂ ಮಾತಾಡ್ತಾ ಇದ್ದಾರೆ. ಹಾಗೆಯೇ ನಿಮ್ಮನ್ನು ಇದಕ್ಕೆ ಕರ್ ಕೋರ್ಟು ಕರ್ಕೊಂಡೋಗಿ ದುಡ್ಡು ಕಟ್ಟೋಂಗೆ ಮಾಡಿರೋರ ಮುಂದೆನೂ ನಮ್ಗೆ ಅವಮಾನ ಮಾಡ್ತಾಯಿದ್ದಾಳೆ, ಮಗಳೇನ್ರಿ ಇವಳು, ನೀವು ಎಷ್ಟು ಹೇಳಿದ್ರೂ ಕೇಳಲಿಲ್ಲ ನೋಡಿ, ಇರೋದು ಒಬ್ಬಳೇ ಮಗಳು ಅಂತ ಅವಳು ಫ್ರೀಡಮಿಗೆ ಬಿಟ್ಟರೆ ಅದ್ಯಾವುದೋ ಕೆಲಸ ಹಿಡ್ಕೊಂಬಂದು ನಾನು ಇದೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಹಾಗೆಯೇ ಅವರಮ್ಮ ಏನು ಹೇಳಿದ್ರು ಕೇಳೋದೇ ಇಲ್ಲ. ಅಪ್ಪ ಹೇಳ್ತಾರೆ, ಅವಳ ಪ ಅವಳು ನೀನು ಅವತ್ತು ಅವಳು ಜೊತೆ ಓಡಾಡಬೇಡ ಅಂದಿದ್ದಕ್ಕೇ ಅವಳು ಇನ್ನೂ ಓಡಾಡ್ತಾ ಇದ್ದಾಳೆ, ಇವಾಗ ನೀನೇನಾದರೂ ಮಾಡಿದ್ರೆ ಅವಳು ಇನ್ನಷ್ಟು ಅತಿ ಮಾಡ್ತಾಳೆ, ಸುಮ್ಮನೆ ಇರು ಅಂದರೆ ನೀವು ಏನು ಹೇಳಿದ್ರು ಕೇಳಲ್ಲ, ನೀವು ಯಾವಾಗೂ ಹೀಗೆ ಮಾಡ್ತೀರಾ ಅಂದರೆ ನಂಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳಿ ಅಪ್ಪ ಹೇಳ್ತಾರೆ. ಹಾಗೆ ಶ್ರುತಿ ಆರ್ಡರ್ ಥರ ರವಿಗೆ ಹೇಳ್ತಾಳೆ, ನಾನು ಆರ್ಡರ್ ಮಾಡಿದ್ದೀನಿ, ಲವ್ ಅನ್ನೋ ಒಂದು ಡಿಶ್ನ ನಿನ್ನ ನಿನಗೆ ಆರ್ಡರ್ ಮಾಡಿದ್ದೀನಿ, ಅದನ್ನು ನೀನು ಪ್ರೀತಿಯಿಂದ ನನಗೆ ಸರ್ವ್ ಮಾಡೋದಷ್ಟೇ, ಅಷ್ಟರವರೆಗೂ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಮೀನಾ ತುಂಬ ಪ್ರೀತಿಯಿಂದ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಮನೋಜ ಬಂದು ಟೆಸ್ಟ್ ಡ್ರೈವ್ಗೆ ಅಂತ ಕರ್ಕೊಂಡೋಗಿರ್ತಾನೆ. ಹಾಗೆ ಟೆಸ್ಟ್ ಡ್ರೈವ್ ಮಾಡ್ತಾ ಇರಬೇಕಾದ್ರೆ ಅವ್ರಿಗೊಂದು ಕಾಲ್ ಬರುತ್ತೆ. ಹಾಗೆ ಮನೆ ಹತ್ರ ಕರ್ಕೊಂಡೋಗಿ ಹೆಂಡ್ತಿ ಒಂದಷ್ಟು ಐಟಮ್ ಹೇಳಿದ್ರೆ ಅದನ್ನು ತೊಗೊಂಬರೋದಕ್ಕೆ ಅವ್ನು ರೆಡಿ ಇರೋದಿಲ್ಲ, ತುಂಬ ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿಮ್ಮ ಆರ್ಡರ್ನ ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳಿ ಬಂದು ಶೋರೂಮಿಗೆ ಬಂದಿದ ತಕ್ಷಣ ಅವರು ಎರಡು ಕೋಟಿ ರೂಪಾಯಿ ನಮಗೆ ಲಾಸ್ ಮಾಡಿದ್ಯಾ, ನೀನು ಕರ್ಬೇವಿನ ಸೊಪ್ಪು ತರೋದಕ್ಕೂ ಲಾಯಕ್ಕಿಲ್ಲ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಹಾಗೆ ಸೂರ್ಯನಿಗೆ ಇಷ್ಟವಾದದ್ದು ಊಟ ಎಲ್ಲ ಬಡಿಸ್ತಾ ಇರಬೇಕಾದ್ರೆ ಅತ್ತೆ ಬಾಯಿ ತಪ್ಪಿ ನೀನು ಯಾವಾಗ ಹೋಗ್ತೀಯ ಅಂತ ಕೇಳಿದ ತಕ್ಷಣವೇ ಸೂರ್ಯನಿಗೆ ಬೇಜಾರಾಗುತ್ತೆ. I friends, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.